ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಲೋಕಸಭೆ ಚುನಾವಣೆ ಇಪ್ಪತ್ತೊಂದು ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ಮುಕ್ತಾಯ. ಬಿಸಿಲ ಝಳದ ನಡುವೆ ಹಲವೆಡೆ ಬಿರುಸಿನ ವೋಟಿಂಗ್. ಚುನಾವಣೆ ಮಧ್ಯೆ ವಿವಿಧೆಡೆ ಅಹಿತಕರ ಘಟನೆ. ಛತ್ತೀಸ್ಗಢದಲ್ಲಿ ಓರ್ವ ಯೋಧ ಸಾವು. ರಾಜಸ್ಥಾನ, ಪಶ್ಚಿಮ ಬಂಗಾಳದಲ್ಲಿ ಕಾರ್ಯಕರ್ತರ ಘರ್ಷಣೆ. ತಮಿಳುನಾಡಿನಲ್ಲಿ ಬಿಸಿಲಿನ ತಾಪಕ್ಕೆ ಮೂವರು ಬಲಿ. ಹಲವೆಡೆ ಖ್ಯಾತನಾಮರಿಂದ ಮತ ಚಲಾವಣೆ. ರಜನಿಕಾಂತ್, ಕಮಲ್ ಹಾಸನ್, ಅಜಿತ್ ಸೇರಿ ಅನೇಕರ ವೋಟಿಂಗ್. ಮತಗಟ್ಟೆಗೆ ಬೈಕ್ ಏರಿ ಬಂದ ಪುದುಚೇರಿ ಸಿಎಂ. ಹುಬ್ಬಳ್ಳಿಯಲ್ಲಿ ಯುವತಿ ಕೊಲೆ ಕೇಸ್. ವೀರಶೈವ ಜಂಗಮ ಪದ್ಧತಿಯಂತೆ NehaHiremath ಅಂತ್ಯಕ್ರಿಯೆ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಯುವತಿ ನೇಹಾ ಹತ್ಯೆ ಪ್ರಕರಣ. ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ. ಬೆಳಗಾವಿಯ ಮುನವಳ್ಳಿ ಬಂದ್. ಹಂತಕನಿಗೆ ಗಲ್ಲು ಶಿಕ್ಷೆ ವಿಧಿಸಲು ಆಗ್ರಹ. ಗದಗದಲ್ಲಿ ಒಂದೇ ಕುಟುಂಬದ ನಾಲ್ವರ ಭೀಕರ ಹತ್ಯೆ. ನಗರಸಭೆ ಉಪಾಧ್ಯಕ್ಷೆಯ ಪುತ್ರ, ಸಂಬಂಧಿಕರ ಕೊಲೆ. ತನಿಖೆಗೆ ಎಸ್ಪಿ ನೇತೃತ್ವದಲ್ಲಿ ಐದು ತಂಡ ರಚನೆ. ಬೆಂಗಳೂರಲ್ಲಿ ಕಿಡಿಗೇಡಿಗಳಿಂದ ಹಲ್ಲೆ ಯತ್ನ. ಹರ್ಷಿಕಾ ಪೂಣಚ್ಚ ಕುಟುಂಬಕ್ಕೆ ಕಹಿ ಅನುಭವ. ನಮ್ಮ ಸ್ವಂತ ನಗರದಲ್ಲಿ ನಾವೆಷ್ಟು ಸುರಕ್ಷಿತ ಎಂದ ನಟಿ. ಇರಾನ್ ಮೇಲೆ ಇಸ್ರೇಲ್ ದಾಳಿ. ಇರಾನ್ನ ಪರಮಾಣು ತಾಣಗಳಿಗೆ ಯಾವುದೇ ಹಾನಿಯಿಲ್ಲ, ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ ಸ್ಪಷ್ಟನೆ. ಇನ್ಫೋಸಿಸ್ ನಾರಾಯಣಮೂರ್ತಿ ಮೊಮ್ಮಗ ಈಗ ಮಿಲಿಯನೇರ್. ಐದು ತಿಂಗಳ ಮಗುವಿನ ಶ್ರೀಮಂತಿಕೆ ನಾಲ್ಕು ಕೋಟಿ ರೂಪಾಯಿ ಹೆಚ್ಚಳ. ಪ್ರತಿ ಷೇರಿಗೆ ಇಪ್ಪತ್ತು ರೂಪಾಯಿ ಲಾಭಾಂಶ. ಐಪಿಎಲ್ನಲ್ಲಿಂದು ಚೆನ್ನೈ ಲಕ್ನೋ ಪೈಪೋಟಿ. ಅಗ್ರಸ್ಥಾನದ ಮೇಲೆ ಕಿಂಗ್ಸ್ ಕಣ್ಣು. ನಾಲ್ಕನೇ ಜಯಕ್ಕಾಗಿ ರಾಹುಲ್ ಪಡೆ ಹೋರಾಟ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.